Hiriyarakiriyara jagattu YouTube ಚಾನೆಲ್ಗೆ ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ.
ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ, ಶಿಷ್ಟರೋರ ನೋಡರಿ, ಸಮವಸ್ತ್ರ, ಬಿಸಿಯೂಟ ಸಿಗುವುದು ಪಾಲಕರೇ. ಬನ್ನಿರಿ ಮಕ್ಕಳೇ ಬನ್ನಿ.
ಈಗ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮೆಲ್ಲರ ನೆಚ್ಚಿನ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸತೀಶ್ ಪಾಟೀಲ್ ಸರ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ವಿನಂತಿ.
ಮಾತಾಗಿ. ಈಗಾಗಲೇ ಹೋದ ತಿಂಗಳು ಒಂದು ದೊಡ್ಡ ದುರ್ಘಟನೆ ನಮ್ಮ ಭಾರತಕ್ಕೆ ನಡೀತು. ಯಾವ್ದು ನಿಮ್ಗೆಲ್ಲರಿಗೂ ಗೊತ್ತೈತಿ ಬಹುತೇಕ. ಪೆಹಲ್ಗಾಮ್ ಒಳಗ ಇಪ್ಪತ್ತಾರು ಭಾರತೀಯರು, innocent Indians were killed by ಯಾರು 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 ಹೊಡೆದ್ರು? ಪಾಕಿಸ್ತಾನಿ ಟೆರರಿಸ್ಟ್ಗಳು ಹೊಡೆದ್ರು. ಸೊ ದಯವಿಟ್ಟು ಎಲ್ಲರೂ ಒಂದು ನಿಮಿಷ ಸೈಲೆಂಟ್ ಆಗಿ ಎಲ್ಲರೂ ಎದ್ದು ನಿಂತ್ಕೊಳ್ಳಿ ಅವರ ನೆನಪಿಗಾಗಿ. ನಮ್ಮ ಇನ್ನೋಸೆಂಟ್ ಇಂಡಿಯನ್ಸ್ ಇಪ್ಪತ್ತಾರು ಜನ. ಎಲ್ಲರೂ ಎಲ್ಲರೂ ಹುಡುಗರು. Thank you very much. ಹಂಗೇನಿದ್ರಿ, ಹಂಗೇನಿದ್ರಿ, ಕುಂಡ್ರಬೇಡ್ರಿ. ಈಗ ಜೋರಾಗಿ ಚಪ್ಪಾಳಿ ಹೊಡ್ರಿ, ಎಲ್ಲರೂ ಜೋರಾಗಿ ಚಪ್ಪಾಳಿ. ಬೋಲೋ ಭಾರತ್ ಮಾತಾ ಕಿ. ಈಗ ಚಪ್ಪಾಳಿ ಯಾರು ಹೊಡೆದ್ರಿ? ಯಾರು ಹೊಡೆದ್ರು ಚಪ್ಪಾಳಿ? ಅಲ್ಲಿ ಯಾರಿಗೆ ಹೊಡೆದ್ರಿ ಚಪ್ಪಾಳಿ? ಚಪ್ಪಾಳಿ ಯಾರು ಹೊಡೆದ್ರೆ? ನಮ್ಮ ಡಿಫೆನ್ಸ್ ಫೋರ್ಸ್ ಹೊಡೆದ್ರಿ. ಯಾಕೆ ನಾವು ಚಪ್ಪಾಳಿ ಹೊಡೆದಿವಿ, ಎದ್ದು ಚಪ್ಪಾಳಿ ಹೊಡಿತೀಪ್ಪ ಅಂತಂದ್ರ, ನಮ್ಮ ನಾಯಕರು, ನಮ್ಮ ನಾ- ನರೇಂದ್ರ ಮೋದಿ ಪ್ರ- ಪ್ರಧಾನಮಂತ್ರಿ ಹೆಂಗದಾರಪ್ಪ ಅಂತಂದ್ರ, ಒಂದು ಡಿಸಿಷನ್ ತಗೋಬೇಕಾದ್ರೆ ಬಹಳ ವಿಚಾರ ಮಾಡಿ, ಎಲ್ಲಾರನ್ನೂ ಕನ್ಸಲ್ಟ್ ಮಾಡಿ, ಅವ್ರದ್ದು ಪ್ಯಾನಲ್ ಕನ್ಸಲ್ಟ್ ಮಾಡಿ ನಿರ್ಧಾರ ತಗೊಂಡವ್ರು. ಪಾಕಿಸ್ತಾನ ಏನ್ ಮಾಡಿದ್ರು? ಪಾಕಿಸ್ತಾನ ಮಂದಿ ನೋಡಿರ್ಲಿಲ್ಲ, ಅಲ್ಲಿ ಇನ್ನೋಸೆಂಟ್ ಮಂದಿ ನೋಡಿರ್ಲಿಲ್ಲ, ಅಲ್ಲಿ ಟೆರರಿಸ್ಟ್ ಕ್ಯಾಂಪ್ಗಳು ಹೊಡೆದ. ಸೊ ಅದಕ್ಕೆ ನಾವು ನಾವು ಬೇಕಾದ್ರೆ ನಾವು ಬ- ಬ- ಇದು ಪಾಕಿಸ್ತಾನ ಸರ್ವಾಂಶ ಸರ್ವನಾಶ ಮಾಡ್ಬೋದಾಗಿತ್ತು ಎಷ್ಟು ಒಂದ್ ತಾಸು ಒಳಗೆ. ಬಟ್ ಅದನ್ನ ನಿರ್ಣಯ ತಗೊಳ್ಳಿಲ್ಲ ಅವ್ರು. ಯಾರು? ಪ್ರಧಾನಮಂತ್ರಿ. ಯಾಕಪ್ಪ ಅಂದ್ರೆ ಅಲ್ಲಿ ಇನ್ನೋಸೆಂಟ್ ಪಾಕಿಸ್ತಾನಿ ಜನರು ಅದಾರ, ಇನ್ನೋಸೆಂಟ್ ಮಂದಿನೂ ಅದಾರ ಅಲ್ಲಿ. ಸೊ ಅವ್ರಿಗೆ ಅವ್ರು ನಾವು ಏನೋ ಅವ್ರಿಗೆ ಏನೋ ಹಾನಿ ಮಾಡೋದು ಬೇಡ ಅಂತ ಹೇಳಿ ಬರೀ ಟೆರರಿಸ್ಟ್ ಕ್ಯಾಂಪ್ಗಳನ್ನಷ್ಟ ತಂದು ಗೊಳಿಸಿದ್ರು. ಒಂಬತ್ತು ಟೆರರಿಸ್ಟ್ ಕ್ಯಾಂಪ್. ಅದಷ್ಟ ಅಲ್ಲ, ಪ್ಲಸ್ ಅವ್ರಿಗೆ ಡಿಫೆನ್ಸಿವ್ ಇದಿಲ್ಲ, ಅವನ್ನೆಲ್ಲ ಟಾರ್ಗೆಟ್ ಮಾಡಿದ್ರು. ಸೊ ಇದೊಂದು ನಾ ಜಸ್ಟ್ ಒಂದು ಒಂದು ನೆನಪಿಗೆ ಹಾಕಿ ನಾನು ಇದನ್ನ ಹೇಳಕ್ ಬಯಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಈಗ ನಮ್ದು ಶಾಲೆ ಶಾಲೆ ಪ್ರಾರಂಭ ಆಯ್ತು. ಇವತ್ತ ಶಾಲೆ ಪ್ರಾರಂಭ ಆಯ್ತು. ಇದು ಹಿಂದೆ ಇದು ಇದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿದರು ಅಂತ ಹೇಳಿ ನಮಗೆ ನಮ್ಮ ಅಲ್ಲಿ ನಮ್ಮ ಶಿಂದೆ ಟೀಚರ್ ಹೇಳಿದ್ರು. ನಮ್ಮ ಟೀಚರ್ಗಳು ಆತು, ನಮ್ಮ ಸ್ಟಾಫ್ ಆತು, ನಮ್ಮ ಎಚ್ ಎಂ ಆತು, ಎಷ್ಟು ಪ್ರ- ಪರಿಶ್ರಮ ತಗೊಂಡರು. ನೀವು ಇಲ್ಲಿ ಬರಕ್ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಸ್ಟಾಫ್ಗಳೆಲ್ಲ, ನಮ್ಮ ಎಚ್ ಎಂ ಪ್ಲಸ್ ಉಳ್ಕಿದ ಸ್ಟಾಫ್ಗಳು. ಇವ್ರ ಪ್ರಯತ್ನ ಇದೆ ಅಂತ ಹೇಳಿ ನೀವು ಇಲ್ಲಿ ಅದ್ರ ಈಗ really very wonderful, remarkable achievement by ನಮ್ಮ ಟೀಚರ್ಸ್. ಸೊ ಜೋರಾಗಿ ಚಪ್ಪಾಳೆ ನಮ್ಮ ಟೀಚರ್ಸ್ಗಳಿಗೆ. ಟೀಚರ್, ಎಚ್ ಎಂ, ಎಚ್ ಎಂ ಇವ್ರ ಪರಿಶ್ರಮದಿಂದ ನೀವೆಲ್ಲ ಇಲ್ಲದರಿ. ಮತ್ತೆ ನೀವು ಎದಕ್ಕೆ ಇಲ್ಲ ಅಂದ್ರಪ್ಪ, ನಮ್ಮ ಸ್ಕೂಲ್ ಎದಕ್ಕೆ ನೀವು ಸೆಲೆಕ್ಟ್ ಮಾಡಿದಿರಪ್ಪ ಅಂದ್ರೆ ನಿಮ್ಗೆ ನನ್ಕಿಂತ ಹೆಚ್ಚು ನಿಮ್ಗೆ ಗೊತ್ತಿದೆ. ನನಗೆ ಅನ್ಸೋ ಮಟ್ಟಿಗೆ ನಮ್ಮಲ್ಲೇ ಏಕದಮ್ ಕ್ವಾಲಿಟಿ ಏನೋ ಎಜುಕೇಶನ್, ಕ್ವಾಲಿಟಿ ಎಜುಕೇಶನ್ ಐತೆ ಅಂತ ಹೇಳಿ ನೀವೆಲ್ಲ ಬಂದಿದ್ದೀರಿ. ಬರೀ ಒಂದು ನಮ್ಗೆ ಏನೋ ಒಂದು ಕೆಟ್ಟ ಅನಿಸಿದೆ ಏನಪ್ಪಾ ಅಂತಂದ್ರೆ, ಇವತ್ತು ಫಸ್ಟ್ ಡೇ ಐತಿ. ಪಾಲಕರು ಆಕ್ಚುಲಿ ಪಾಲಕರು ಇದು ನಮ್ಮ ಹಾಲ್ ಎಲ್ಲ ಫುಲ್ ಆಗ್ಬೇಕಾಗಿತ್ತು, ಪಾಲಕರು ಬಂದಿಲ್ಲ. ಇದೊಂದು ನಮಗೆ ಏನ ದುಃಖದ ಸಂಗತಿ. ನೀವು ಟೀಚರ್ಸ್ ಎಲ್ಲ ಬಹಳ ಏನೋ ಪ್ರಯತ್ನ ಮಾಡಿ ನೀವು ಪೇರೆಂಟ್ಸ್ ಕರೆದಿರಿ. ಬಟ್ ಅವ್ರ ಪೇರೆಂಟ್ಸ್ ಹಾರ್ಡ್ಲಿ ಒಂದು ಏಳೆಂಟು ಮಂದಿ ಅಷ್ಟೇ ಬಂದಾರೆ, ಏಳು ಜನ ಅಷ್ಟೇ ಬಂದಿದ್ದಾರೆ. This is really very sorrowful ಏನೋ ಕಂಡೀಷನ್ಸ್ ನಮ್ಮ ಇಲ್ಲಿ ಸ್ಕೂಲ್, ನಮ್ಮ ಪರಿಗರಲ್ಲಿ, ನಮ್ಮ ಖಾಸಬಾಗ್ ಆತು, ವಡಗಾಂವ್ ಆತು. ನಾವು ಅಲ್ಲಿ ಪಾಲಕರು ಕೊಡ್ತಾರೆ ನಮಗೆ. ನಾವು ಆಕ್ಚುಲಿ ನಾವೆಲ್ಲರೂ ಕೂಡಿ ಯಾರು ಬಂದ್ರೆ ಪಾಲಕ ಅವ್ರಿಗೆ ಆಕ್ಚುಲಿ ನಾವು ಧನ್ಯವಾದ ಕ- ತಿ- ತಿಳಿಸ್ಬೇಕು. ಸೊ ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ಹಾಕ್ರಿ. ಯಾರು ನಾವು ಪಾಲಕರು ಯಾರು ಬಂದ್ರೆ ಅವ್ರಿಗೆ ಎಷ್ಟ ಉಳಿದವ್ರಿಗೆಲ್ಲ ಯಾರು ನೆಕ್ಸ್ಟ್ ಟೈಮ್ ನಾವು ಪಾಲಕರು ಕಂಪಲ್ಸರಿ ನೀವು ಪಾಲಕರು ಬರುವಾಗ ನೀವು ವ್ಯವಸ್ಥೆ ಮಾಡ್ಕೋರಿ ಸರ್. ಯಾಕಂದ್ರೆ ನೀವು ಸರ್ ಹೇಳ್ತೀರಿ, ನೀವು ಬಹಳ ಪ್ರಯತ್ನ ಮಾಡ್ತೀರಿ, ಬಟ್ ಬರಂಗಿಲ್ಲ, ದುರ್ದೈವ ಪರಿಸ್ಥಿತಿ ಅದು. ಸೊ ಒಂದು ಮತ್ತೊಂದು ಪಾಲಕ ಪಾಲಕರದ್ದು ಮೀಟ್ ಒಂದು ಮಾಡೋಣ ಮಾಡಿ. ಆಮೇಲೆ ಏನೋ ನಮ್ಮ ಸ್ಕೂಲ್ ಅಂದ್ರಿ ಸರ್, ಹಾ, ನಾಲ್ಕನೇ ಶನಿವಾರ ನಾಲ್ಕನೇ ಶನಿವಾರ ಐತೆ. ಅವಾಗ ಏನೋ ಫುಲ್ ಸ್ಟ್ರೆಂತ್ ಒಂದು ಪಾಲಕರದ್ದು ಒಂದು ಮೀಟ್ ಮಾಡೋಣ. ಆಮೇಲೆ ಈಗಾಗಲೇ ಈಗಾಗಲೇ ಪ್ರಾರಂಭ ಪ್ರಾರಂಭೋತ್ಸವ ನಮ್ದು two thousand twenty five twenty six ಹೆಂಗ್ ಮಾಡಿದ್ರಪ್ಪ ಅಂತಂದ್ರ, ನಂಗನ್ಸೋ ಮಟ್ಟಿಗೆ ನಾವು ಯಾವಾಗಲೂ ಇಂಥವು ನಮ್ಮ ಸ್ಕೂಲ್ ಒಳಗೆ ನಮ್ಗೆ ಯಾರೂ welcome ಮಾಡಿಲ್ಲ. ಯಾವಾಗಲೂ welcome ನಮ್ಮ ಸೆಂಟ್ ಪಾಲ್ಸ್ ಅಂದ್ರೆ ನಮ್ಗೆ welcome ಮಾಡಿದ್ದು ಗೊತ್ತಿಲ್ಲ. ಬರ್ತಿದ್ರು, ನಮ್ಮ ಪೇರೆಂಟ್ಸ್ ಬಿಡ್ತಿದ್ರು, ಹೋಗ್ಬಿಡ್ತಿದ್ರು. ಅದು ಬಿಟ್ರೆ ಬಿಟ್ರೆ ಇಲ್ಲ. ನಮ್ಮ ನಾವು ಬಸ್ ಹೋಗ್ತಿದ್ದು, ಅಲ್ಲಿ ಹೋಗ್ತಿದ್ದು, ಅಲ್ಲಿ ಯಾರು ದಾರಿಲ್ಲ, ಏನಿಲ್ಲ. ಬಟ್ ಇಂಥ ವ್ಯವಸ್ಥೆ ನಮ್ಮ ಸರ್ಕಾರ ಮತ್ತು ಸರ್ಕಾರ ಮಾಡಿದರು. ಪ್ಲಸ್ ಅದನ್ನು ನಾವು ಸುಲಲಿತವಾಗಿ ನಮ್ಮ ಏನು ಎಚ್ ಎಂ ನೇತೃತ್ವದೊಳಗೆ ಏನು ನೀವು ಎಲ್ಲ ಮಾಡಿದ್ರಲ್ಲ, ಅದಕ್ಕೆ ರಿಯಲಿ ವೆರಿ ಏನ hats off to all the teachers. ನಾವು ಸತ್ಕಾರ ಹುಡುಗರು ಸತ್ಕಾರ ಮಾಡಿದ್ರು, ಹುಡುಗರದ ನಮ್ಮ ಅಡಿಗೆ ಸ್ಟಾಫ್ ಅವ್ರನ್ನೂ ಮಾಡಿದ್ರು. ಅವ್ರು ಅಲ್ಲ ಮೇನ್ ಬೆನ್ನೆಲುಬುವಾಗಿ ನೀವು ಯಾರ ನಮ್ಮ ಸ್ಟಾಫ್ ನಿಂತಿದ್ರಲ್ಲ, ಅವ್ರಿಗೆ ನಾವು ಮಾಡೋದು ಅದೊಂದು ದೊಡ್ಡ ಹೆಮ್ಮೆ ವಿಷಯ. ಈ ಸ್ಟಾಫ್ ನಂಗೆ ಮಟ್ಟಿಗೆ ಯಾರು ಸರ್ಕಾರ ಎಲ್ಲಿ ಮಾಡಂಗಿಲ್ಲ. ಈಗ ನಿಮ್ಗೆ ನಮ್ಮ ಹುಡುಗರಿಗೆಲ್ಲ ಇದೆ, ಹಲೋ, ಹುಡುಗರಿಗೆ ನಮ್ದಿದು new academic year, two thousand twenty five twenty six new academic year. ಹಂಗ ನಾನು ನಮ್ಮ ಟೀಚರ್ಗಳು ಹೇಳ್ತೀನಿ, this is your new beginning ಅಂತ ತಿಳ್ಕೊಂಡು ನೀವು ಇನ್ನೂ ನಿಮ್ಮ ಶಕ್ತಿ ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ಕೊಂಡು, this your beginning, new beginning, ನಿಮ್ದು ಇದು ಹೊಸ ಬಿಗಿನಿಂಗ್ ಅಂತ ತಿಳ್ಕೊರಿ. ಈಗ ನಿಮ್ದು ಅದು ಯಾವ್ದು two thousand twenty four twenty five ಆಗಿತ್ತು, ಅದು that is past. ಈಗ the The present is two thousand twenty five twenty six. So ನಾ ಏನು ನಿಮ್ಗೆ ಏನ ಹೇಳೋದು, ನೀವಂತೂ ಅದ್ಭುತ ಕೆಲಸ ಮಾಡ್ತೀರಿ. ಈಗ ಎನ್ ಎಂ ಎಂ ಎಸ್ ನಮ್ಮ ಡೌಳಿ ಸರ್ ನೇತೃತ್ವದೊಳಗ ನಾಲ್ಕು ಏನು ಕ್ವಾಲಿಫೈ ಆಗಿದಾರೆ, ನಾಲ್ಕು ಸೆಲೆಕ್ಟ್ ಆಗಿದಾವೆ. ಸೊ ಡೌಳಿ ಸರ್ ಒಂದು ಜೋರಾಗಿ ಚಪ್ಪಾಳಿ ಬರ್ಲಿ. ಯಾಕಪ್ಪ ಅಂತಂದ್ರೆ ಅವರು ಇಡೀ ಸಿಟಿ ಒಳಗೆ ನನಗೆ ನನಗೆ ಒಂದ್ ಎರಡು ಸತಿ ಭೇಟಿಯಾಗಿ ಹೇಳಿದ್ರು ಅವ್ರೆ, ನಾವು ಕ್ಲಾಸ್ ತಗೋತೀವಿ ಬರ್ರಿ ಅಂತ, ನಾ ಬರ್ಲಿಲ್ಲ, ಅದು ಮತ್ತೆ ಬೇರೆ. ಬಟ್ ಇಡೀ ಸಿಟಿ ಒಳಗೆ ಸಹಿತ ಅವರ ಪಾಪ ಅವರ ಕ್ಲಾಸಸ್ ತಗೊಂಡಾರ. ಆಮೇಲೆ ಅವ್ರ ಪ- ಪರಿಶ್ರಮದಿಂದ ಅಟ್ಲೀಸ್ಟ್ ನಮಗೆ ನಮ್ಮ last ಟೈಮ್ ಎರಡು ಈಗ ನಾಲ್ಕು ಏನೋ ಸೆಲೆಕ್ಟ್ ಆಗಿದ್ದಾರೆ. So hats off to Davli sir. ಆಮೇಲೆ ಅದೇ ತರ ನಾವು ಈಗ ಹುಡುಗರು, ಈಗ ನಿಮ್ಮ ನೋಡಿ ಹುಡುಗರು, I am talking to all the English and Kannada medium class students. So you are privileged, you are lucky ಅಂತಂದ್ರೆ ನಿಮಗಿಂತ ಟೀಚರ್ಸ್ ಸಿಕ್ಕಿದ್ದಾರೆ. ಇವ್ರು ಟೀಚರ್ಸ್ ಆಗ ಬರೀ ಟೀಚರ್ಸ್ ಅಲ್ಲ ಇವರು, ಇವರು ಹೀರಾಗಳು. ನಾವೆಲ್ಲ ಹೀರಾಗಳು ಹುಡ್ಕೊಂಡು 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 ನಮ್ಮ ಸ್ಕೂಲ್ ಒಳಗೆ ಇಟ್ಟಿದ್ದೇವೆ, ನಾವೆಲ್ಲ ತಗೊಂಡ್ಬಂದಿದ್ದೇವೆ. ಸೊ ಇವ್ರನ್ನ ನೀವು ಕಂಪಲ್ಸರಿ ಅದನ್ನ ಹೆಂಗ್ ಯೂಸ್ ಮಾಡೋದು, ಹೆಂಗ್ ಉಪಯೋಗ ತಗೋದು ಅವ್ರದ್ದು ಅಂತ ಹೇಳಿ ನೀವು ಅವ್ರ ಕಡೆ ಕಲ್ತ್ ಈ two thousand twenty five twenty six academic year ಒಂದು ಎಕ್ದಮ್ ಉಜ್ವಲ ಭವಿಷ್ಯ ಆಗಲಿ. ಆಮೇಲೆ ಈಗ ನಾವು ಆಗಲೇ ನಿಂತ ಒಂದು ಚಪ್ಪಾಳೆ ಹೇಳೋದು ಡಿಫೆನ್ಸ್ ಫೋರ್ಸ್. ಸೊ ನಿಮಗೂ ಒಂದಷ್ಟು ಬಹಳಷ್ಟು ಅವಕಾಶ ಇತ್ತು ನಾಳೆ ಮುಂದೆ ದೊಡ್ಡವರ ಅನ್ಕೊಳ್ಳೆ. ನೀವು ಬರೀ ಇಂಗ್ಲೀಷ್ ಇದು ಇದು ಇಂಜಿನಿಯರ್, ಡಾಕ್ಟರ್ಸ್, ಆಮೇಲೆ ವಕೀಲರ, ಬಿಸ್ನೆಸ್ ಆಗೋಗಿದ್ದ ಡಿಫೆನ್ಸ್ ಫೋರ್ಸ್ಗೂ ಸೇರೋಣ ನಾವು. ಡಿಫೆನ್ಸ್ ಫೋರ್ಸ್ ಯಾಕಂದ್ರೆ ನಮ್ಮ ನೇಷನ್, ನಮ್ಮ ಕಂಟ್ರಿ, ನಮ್ಮ ಇಂಡಿಯಾ ನಾವು ಭದ್ರಪಡಿಸಕ್ ನಾವು ಏನು ನಮ್ಮ ನಮ್ಮಿಂದ ಸ್ವಲ್ಪ ಸ್ವಲ್ಪ ನಾವೇನು ಕಾಂಟ್ರಿಬ್ಯೂಷನ್ ನಾವೇನು ನಮ್ಮ ಇಂಡಿಯಾ ಕೊಡೋದು ಅಂತ ಹೇಳಿ ನಾನು ಹೇಳಕ್ ಬಯಸ್ತೀನಿ. ಸೊ ಇಷ್ಟು ಹೇಳಿ ನಾನು ಒಂದು ಮಾತು ಮುಗಿಸ್ತೀನಿ. Thank you, ಧನ್ಯವಾದಗಳು.
ಮಾತನಾಡಿದಂತಹ ಶ್ರೀ ಸತೀಶ್ ಪಾಟೀಲ್ ಸರ್ ಅವರಿಗೆ ಅನಂತ ಧನ್ಯವಾದಗಳು. ಆ, ಶ್ರೀ ಸತೀಶ್ ಪಾಟೀಲ್ ಸರ್ ಅವರು ನಾವು ನೋಡ್ತಾ ಬಂದಿದ್ದೀವಿ ಸುಮಾರು ನಾನು ಹದಿನೆಂಟು ವರ್ಷ ಹದಿನೆಂಟನೇ ವರ್ಷ. ಆ, ನಾವು ಯಾವಾಗ ಫೋನ್ ಮಾಡ್ತೀವಿ ಸರ್ ಬಂದ ಬಿಟ್ಟಿರ್ತಾರ. ಸೊ ಈಗಂದ್ರೂ ಅವರು ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿದ್ದಾರ. ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಶಾಲೆ ಆ, ಉತ್ತುಂಗದ ಮಟ್ಟಕ್ಕೆ ಏರಿದೆ. ಎಲ್ಲಾ ಕ್ಷೇತ್ರದವರು ಪಠ್ಯ ಹಾಗೂ ಪಠ್ಯೇತರ ವಿಷಯಗಳಲ್ಲಿ ನಮ್ಮ ಶಾಲೆ ಅತ್ಯಂತ ಹೆಚ್ಚಿನ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಪ್ರತಿಭಾ ಕಾರಂಜಿ ತಗೊಳ್ರಿ, ನಮ್ಮ ಸ್ಕೂಲ್ ಕ್ಲಸ್ಟರ್ದಾಗ ಹದಿನೇಳು ಹದಿನೆಂಟು ಹುಡುಗರು ಸೆಲೆಕ್ಟ್ ಆಗಿರ್ತಾರೆ ತಾಲೂಕಾ ಮಟ್ಟಕ್ಕೆ. ಪ್ರತಿ ವರ್ಷ ನಾವು ಸ್ಪೋರ್ಟ್ಸ್ ಜಿಲ್ಲಾ ಮಟ್ಟವನ್ನ ಪ್ರತಿನಿಧಿಸಿರ್ತೀವಿ ಪ್ರತಿ ವರ್ಷನೂ. ಈ ವರ್ಷನೂ ಕೂಡ ನಮ್ಮ ಅಪೇಕ್ಷೆ ಇದೆ ಜಿಲ್ಲಾ ಮಟ್ಟವನ್ನ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪ್ರತಿನಿಧಿಸ್ತಾರೆ ಅಂತ ಹೇಳಿ. ಆ, ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಶ್ರೀ ಸತೀಶ್ ಪಾಟೀಲ್ ಸರ್ ಅವರಿಗೆ ಅನಂತ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಶ್ರೀ ಮಹೇಶ್ ತುಮ್ಮಾಳ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ವಿನಂತಿ.
ಶಾಲಾ ಪ್ರಾರಂಭ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಸ್ವಾಗತ ಆದರದ ಸರ್ವರಿಗೂ ಆದರ ಸ್ವಾಗತ. ಎಲ್ಲ ಚಿಕ್ಕ ಮಕ್ಕಳಿಗೂ, ಶಿಕ್ಷಕರಿಗೂ, ಶಿಕ್ಷಕರಿಗೂ. ನಮಗೆ ಅಷ್ಟೇ ಅಷ್ಟು ಮಾತಾಡೋಕೆ ಬರಲ್ಲ, ಆದರೂ ಈ ಅಧ್ಯಕ್ಷ ಸ್ಥಾನ ವಹಿಸ್ತೇನೆ ಅಂದ್ರೆ ಒಂದು ಸ್ವಲ್ಪ ಮಾತಾಡಬೇಕಾಗುತ್ತೆ. ನಾವು ಇನ್ನು ಮುಂದೆ ಕಲಿಬೇಕಾಗುತ್ತೆ. ಎಲ್ಲರಿಗೂ ಸ ನಾವು ಟೀಚರ್ಸ್ಗೆ ಹೇಳೋದೇನಂದ್ರೆ, ಎಲ್ಲರೂ ಹುಡುಗರು ಸರಿಯಾಗಿ ಶಾಲೆಗೆ ಟೈಮ್ಗೆ ಬಂದು ಬಂದು ಸರಿಯಾಗಿ ಹೋಗ್ತಾರೆ. ನಡಕ ಮಧ್ಯದಲ್ಲಿ ಅಲ್ಲಿ ಯಾರಾದರೂ ಉಳಿದ್ರೆ ಅವ್ರ ಪಾಲಕರಿಗೆ ಸ್ವಲ್ಪ ಮೆಸೇಜ್ ಕೊಡೋಕೆ ಬರ್ತಾರೆ. ಅದ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ನಮಗೆ ಡವಳೆ ಸರ್ ಅವರು ನಮ್ಗೆ ಭಾಳ ಸಾಥ್ ಕೊಟ್ಟಿದ್ದಾರೆ. ಅವ್ರು ಎನ್ ಎಂ ಎಫ್ ಕ್ಲಾಸ್ ತೊಗೊಂಡು ಅವ್ರು ಹೆಚ್ಚಿನ ಅಡ್ಮಿಷನ್ ಮಾಡಿಸಿ ಅವರು ನಮ್ಮ ಶಾಲೆಗೆ ಸ್ವಲ್ಪ ಹೆಚ್ಚಿನ ಕೀರ್ತಿ ತಂದಿದ್ದಾರೆ. ಅವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಇದೇ ಥರ ಅವರು ಭಾಳ ಇದು ಮಾಡಿದ್ದಾರೆ. ಮೊದಲು ಅವರು ಶಾಲೆ ಮುಳು ಮುಳುಗೋ ಟೈಮ್ ಬಂದಲ್ಲಿ ಅವರು ಎತ್ತಿ ಹಿಡಿದು ಈ ಶಾಲೆ ಈ ಮಟ್ಟಕ್ಕೆ ತಂದಿದ್ದಾರೆ. ಅವರ ಆಶೀರ್ವಾದದಿಂದ ನಮ್ಮ ಈ ಅಧ್ಯಕ್ಷ ಸ್ಥಾನ ಅವರು ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಧ- ಧನ್ಯವಾದ ಹೇಳ್ತೇವೆ. ಮತ್ತು ನಮಗೆ ಈ ಸ್ಥಾನ ಕೊಟ್ಟಾರಂದ್ರೆ ಅವ್ರು ನಾವು ಕೈ ಬಿಡೋಣ. ಅವ್ರ ಸಪೋರ್ಟ್ ಇದ್ದಾಗಿ ಅವ್ರ ಕೈಯಿಂದ ನಾವು ಹೆಚ್ಚಿನ ಮಾಹಿತಿ ತೊಗೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೇವೆ ಅಂತ ಇಷ್ಟು ಹೇಳಿ ನಾವು ಮಾತು.
ಮಾತನಾಡಿದಂತ ಶ್ರೀ ಮಹೇಶ್ ತುಮಲ್ ಅವರಿಗೆ ಧನ್ಯವಾದಗಳು. ಆ, ನಾವೇನ್ ಮಾಡ್ತಿದ್ವಿ, ಪ್ರತಿ ವರ್ಷ ಶಾಲಾ ದಾಖಲಾತಿ ಆಂದೋಲನ ಪ್ರಾರಂಭ ಆಗ್ತದ, ಅದಕ್ಕಿಂತ ಪೂರ್ವ ಒಂದು ರಿಕ್ಷಾ ಮಾಡ್ತಿದ್ವಿ ಬಾಡಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟು. ಅದಕ್ಕ ಏನ್ ಮಾಡ್ತಿದ್ವಿ, ಒಂದ್ ಸ್ಪೀಕರ್ ಕುಂದ್ರಿಸಿ ಎಲ್ಲಾ ಶಾಂತಿ ಬಡಾವಣೆ, ಕುಂತಿ ನಗರ, ಟೀಚರ್ಸ್ ಕಾಲೋನಿ, ಆಮೇಲೆ ನೆಕ್ಸ್ಟ್ ಆ ಕಡೆ Devang Nagar first class second class ಎಲ್ಲ ನಮ್ ಶಾಲಿ ಬ್ಯಾನರ್ ಹಾಕಿ ಪ್ರಚಾರ ಮಾಡ್ತಿದ್ವಿ ಶಾಲಿ ದಾಖಲಾತಿ ಸಲುವಾಗಿ. ಈ ವರ್ಷ ನಾವ್ ಮಾಡ್ಲಿಲ್ಲ, ಯಾಕಂದ್ರೆ ಅಡ್ಮಿಷನ್ ತಡಾಗಿ ಆಗ್ಬಿಟ್ಟಾವ. ನಾವ್ ಅದೇ ವಿಚಾರ ಮಾಡ್ತಿದ್ವಿ, ಮಾಡೋಣ ಬೇಡ ಅಂತ ಹೇಳಿ. ಅಡ್ಮಿಷನ್ಸ್ ಏನಾಗ್ಯಾವ, ನಲವತ್ತು ಏಳು, ನಲವತ್ತೇಳು, ನಲವತ್ತೆಂಟು ಅಡ್ಮಿಷನ್ಸ್ ಆಗ್ಯಾವ. ಎಲ್ ಕೆ ಜಿ ಮೂವತ್ತಾಗ್ಯಾವ, ಯು ಕೆ ಜಿನೂ ಮೂವತ್ತಾಗ್ಯಾವ. ಇದರ ಎಲ್ಲ ಕೀರ್ತಿ ಇದರ ಎಲ್ಲಾ ಕೀರ್ತಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಶಾಲೆ ಎಸ್ ಡಿ ಎಂ ಸಿ ಆಗಿರ್ಬೋದು, ಶಾಲೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರ್ಬೋದು, ಎಲ್ಲ ನಮ್ಮ ಸ್ಟಾಫ್ ಆಗಿರ್ಬೋದು, ಎಲ್ಲ ಸ್ಟಾಫ್ಗೆ ಆ ಒಂದು ಕೀರ್ತಿ ಸಲ್ತದ. ಸೊ ಕೇವಲ ಈಗ W sir N M S ಮಾಡೋದಂದ್ರೆ ಆಗುದಿಲ್ಲ. ಅದಕ್ಕೆ ನೀವು ಎಲ್ಲ ಉಳಿದಂತ ಎಲ್ಲ ಸ್ಟಾಫ್, ನಮ್ಮ ಮುಖ್ಯೋಪಾಧ್ಯಾಯರು, ಎಸ್ ಡಿ ಎಂ ಸಿ, ಹಿರಿಯ ವಿದ್ಯಾರ್ಥಿಗಳ ಸಂಘದವರು ಸಪೋರ್ಟ್ ಮಾಡಿದಾಗ, ಅದಲ್ಲದೆ ಅವ್ರಿಗೆ ಅಕ್ಷರದ ಬುನಾದಿ ಅಂತ ಹಾಕಿದಂತವ್ರು ಎಲ್ಲ ನಮ್ಮ ಸ್ಟಾಫ್ ಹಾಕಿದಾಗ ಅದರ ಪ- ಪ್ರತಿಫಲನೂ ಸಿಗ್ತದೆ. ಸೊ ಮತ್ತೊಮ್ಮೆ ಹೇಳಿಕೆ ನಾನು ಈ ಸಂದರ್ಭದಲ್ಲಿ ತುಂಬಾ ಸಂತೋಷನ ವ್ಯಕ್ತಪಡಿಸ್ತಾ ಇದ್ದೇನೆ. ಪ್ರೀಸಿಯಸ್ ಪ್ರಾಬ್ಲಮ್ ಇಂದ ಎಷ್ಟು ಮಂದಿ ಬಂದಿರಿ? ಪ್ರೀಸಿಯಸ್ ಪ್ರಾಬ್ಲಮ್ ದಿಂದ ಅಡ್ಮಿಷನ್ ಆಗ್ಯಾವ ಮೂರು ಅಡ್ಮಿಷನ್ ಇವತ್ತು ಬಂದಿದ್ದೀರಿ ಸರ್? ಪ್ರೀಸಿಯಸ್ ಪ್ರಾಬ್ಲಮ್ ದಿಂದ ಮೂ- ಆ ಮೂರು ಅಡ್ಮಿಷನ್ ಆಗ್ಯಾವ ಸರ್ ಪ್ರೀಸಿಯಸ್ ಪ್ರಾಬ್ಲಮ್ ದಿಂದ. ಇವತ್ತು ಬಂದಿಲ್ಲ ಅವರು. ಇಂಗ್ಲಿಷ್ ಮೀಡಿಯಂ ಪ್ರೀಸಿಯಸ್ ಪ್ರಾಬ್ಲಮ್ ದಿಂದ ನಮ್ಮ ಸ್ಕೂಲಿಗೆ ನಮ್ಮ ಸ್ಕೂಲ್ಗೆ ಅಡ್ಮಿಷನ್ ತಗೊಂಡಾರ. ಬೇರೆ ಸ್ಕೂಲಿಂದನೂ ನಮ್ಮ ಸ್ಕೂಲ್ಗೆ ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಅದೊಂದು ಹೆಮ್ಮೆಯ ವಿಷಯ ನಮಗ. ಈಗ ಕೊನೆಯದಾಗಿ ವಂದನಾರ್ಪಣೆ ನಮ್ಮ ಶಾಲೆಯ ಆ, ಸಹೋದ್ಯೋಗಿ ಮಿತ್ರರಾದಂತ ಆ, ಶ್ರೀಮತಿ ಎಂ ಬಿ ಕಾಂಬ್ಳೆ ಮೇಡಮ್ ಅವರಿಂದ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಭಾಷೆ ಕನ್ನಡ. ಕನ್ನಡ. ಹುಟ್ಟಿದ ಸೂರ್ಯ ಮುಳುಗಲೇಬೇಕು ಎಂಬಂತೆ ಒಂದು ಕಾರ್ಯಕ್ರಮ ಪ್ರಾರಂಭವಾದ್ರೆ ಅದು ಮುಕ್ತಾಯಗೊಳ್ಬೇಕು. ಆದ್ರೆ ನಮ್ಮ ಈ ಶಾಲಾ ಪ್ರಾರಂಭೋತ್ಸವ ಇದು ಎಂದೂ ಮುಕ್ತಾಯ ಆಗೋದಿಲ್ಲ. ಆದ್ರೆ ಇವತ್ತ ಸ್ವಲ್ಪ ಮಟ್ಟಿಗೆ ನಾವು ಮುಕ್ತಾಯ ಹೇಳೋಣ ಅಂತ ಹೇಳಿ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಮ್ಮ ಶಾಲೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ, ನಮ್ಮ ಸಹೋದರ ಸಹೋದರಿಯರ ಪರವಾಗಿ, ನನ್ನ ಪರವಾಗಿ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ.
ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ಪಾಟೀಲ್ ಸರ್ ಅವರಿಗೂ ನಮ್ಮ ಶಾಲೆಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ನಮ್ಮ ಸಹೋದರ ಸಹೋದರಿಯರ ಪರವಾಗಿ, ನನ್ನ ಮುದ್ದು ವಿದ್ಯಾರ್ಥಿನಿಯರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ನಮ್ಮ ಇಲಾಖೆಯ ಬಿ ಆರ್ ಪಿಗಳಾದಂತಹ ಸಿಂಧೆ ಮ್ಯಾಮ್ ಅವರಿಗೂ ಕೂಡ ವಂದನೆಗಳನ್ನ ಅರ್ಪಿಸುತ್ತೇನೆ. ನಮ್ಮ ಶಾಲೆಯ ಪ್ರಧಾನ ಗುರುಗಳು ಗಡ್ಡ ಸರ್ ಅವರು ಹಾಗೂ ನಮ್ಮ ಸಹೋದರ ಸಹೋದರಿಯರಾದಂತಹ ಎಲ್ಲ ಶಿಕ್ಷಕ ಬಂಧುಗಳಿಗೂ ನನ್ನ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ಎಸ್ ಡಿ ಎಂ ಸಿ ಸದಸ್ಯರ ಪರವಾಗಿ, ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನ ಅರ್ಪಿಸುತ್ತೇನೆ. ಎಸ್ ಡಿ ಎಂ ಸಿ ಸದಸ್ಯರುಗಳಾದಂತಹ ಎಲ್ಲ ನಮ್ಮ ಶಾಲೆಯ ಆ, ಮಹಿಳಾ ಮಣಿಗಳು ಹಾಗೂ ಸಹೋದರರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಪ್ರಧಾನ ಗುರುಗಳ ಪರವಾಗಿ, ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಪಾಲಕರಿಗೂ ಕೂಡ ನಮ್ಮ ಮುದ್ದು ವಿದ್ಯಾರ್ಥಿನಿಯರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತೇನೆ. ಕೊನೆಯದಾಗಿ ನಮ್ಮೆಲ್ಲಾ ಸಹೋದರ ಶಿಕ್ಷಕರಿಗೂ ಹಾಗೂ ಸಹೋದರಿಯರಿಗೂ ಕೂಡ ನನ್ನ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ನಮ್ಮ ಪ್ರಧಾನ ಗುರುಗಳ ಪರವಾಗಿ ಹಾಗೂ ಇಲ್ಲಿ ವೇದಿಕೆಯ ಮೇಲೆ ಆಸೀನರಿರುವಂತಹ ಎಲ್ಲ ಗಣ್ಯಮಾನ್ಯರ ಪರವಾಗಿ ವಂದನೆಗಳನ್ನ ಅರ್ಪಿಸುತ್ತಾ ನನ್ನ ಮಾತನ್ಗೆ ವಿರಾಮ ನೀಡುತ್ತೇನೆ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.